ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಡೆವಿಲ್ ಚಿತ್ರ ಫ್ರೆಂಡ್, ಇದು ದರ್ಶನ್ ಅಭಿನಯದಾದಂಥ ಡೆವಿಲ್ ಚಿತ್ರ. ದರ್ಶನ್ ಅವರು ಜೈಲಿಗೆ ಹೋದಾಗ ಅಲ್ಲೇ ನಿಂತಿರುವಂಥ ಚಿತ್ರ ಈಗ ಮತ್ತೆ ಚಿತ್ರೀಕರಣ ಶುರುವಾಗ್ತಾ ಇದೆ ಫ್ರೆಂಡ್. ಈಗ ಡೆವಿಲ್ ಚಿತ್ರ ಈಗ ದರ್ಶನ್ ಅವರು ಬೇಲಿಂದ ಆಚೆ ಬಂದಿದ್ದಾರೆ. ಹಾಗಾಗಿ ಈ ಸದ್ಯಕ್ಕೆ ಚಿತ್ರೀಕರಣ ಶುರು ಮಾಡ್ತೀವಿ ಅಂತ ಚಿತ್ರತಂಡ ಪ್ರಕಟವಾಗಿ ತಿಳಿಸಿದೆ. ಸದ್ಯಕ್ಕೆ ಈಗ ಡೆವಿಲ್ ಚಿತ್ರ ಏನು ಡೆವಿಲ್ ಚಿತ್ರ ಈಗ ಜನವರಿ 20ನೇ ತಾರೀಕಿಂದ ನಾವು ಶುರು ಮಾಡ್ತೀವಿ ಡೆವಿಲ್ ಚಿತ್ರ ಅಂತ ತಿಳಿಸಿದ್ದಾರೆ. ದರ್ಶನ್ ಅವರು ಈಗ ಸದ್ಯಕ್ಕೆ ಮೈಸೂರು ಫಾರ್ಮ್ ಹೌಸಲ್ಲಿದ್ದಾರೆ ಅವರು. ನಾವು ಈಗ ಸದ್ಯಕ್ಕೆ ಚಿತ್ರತಂಡ ತಿಳಿಸಿರೋ ಪ್ರಕಾರ ಏನಪ್ಪ ಅಂದರೆ, ಡೆವಿಲ್ ಚಿತ್ರ 20ನೇ ತಾರೀಕು ನಾವು ಚಿತ್ರೀಕರಣ ಶುರು ಮಾಡ್ತೀವಿ, ಆದರೆ ದರ್ಶನ್ ಇದರಲ್ಲಿ ಇರಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಏನಪ್ಪ ದರ್ಶನ್ ಇಲ್ದಾನೆ ಚಿತ್ರ ಮಾಡ್ತಾರೆ ಡೆವಿಲು ಅಂತ ಅಲ್ಲ ತಿಳ್ಕೊಬಿಡಿ. ಸದ್ಯಕ್ಕೆ ಡೆವಿಲ್ ಚಿತ್ರ ದರ್ಶನ್ ಅವರ ಚಿತ್ರೀಕರಣ ಬಿಟ್ಟು ಬೇರೆ ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಅಂದರೆ ಏನು, ದರ್ಶನ್ ಅವರು ಸದ್ಯಕ್ಕೆ ಈಗ ಅವರು ಬೇಲಿಂದ ಬಂದದಿಂದ ಬೆನ್ನೋವು ಅಂತ ಬಳಲ್ತಿದ್ದಾರೆ ಮತ್ತು ಸ್ವಲ್ಪ ಸಣ್ಣ ಇದ್ದಾರೆ. ಹಾಗಾಗಿ ಅವರು ಆರೋಗ್ಯ ಚೇತರಿಸ್ಕೊಳ್ಳಿ ಅಂತ ಈ ಸದ್ಯಕ್ಕೆ ಡೆವಿಲ್ ಚಿತ್ರ ನಾವು ಶುರು ಮಾಡ್ತೀವಿ. ಈ ಬೇರೆ ಶೂಟಿಂಗ್ಗಳು ನಾವು ಮಾಡ್ತೀವಿ. ಎಕ್ಸಾಂಪಲ್ ವಿಲನ್ದಾಗಿರ್ಬೋದು, ಸೈಡ್ ಆಕ್ಟ್ರೆಸ್ ಆಗಿರ್ಬೋದು, ಕಾಮಿಡಿ ಆಗಿರ್ಬೋದು, ಈ ಥರ ರೋಲ್ಗಳು ನಾವು ಶೂಟ್ ಮಾಡ್ತೀವಿ. ನಂತರ ದರ್ಶನ್ ಅವರು ಭಾಗಿಯಾಗ್ತಾರೆ. ಭಾಗಿಯಾದಾಗ ಸತತವಾಗಿ ನಾವು ಚಿತ್ರೀಕರಣ ಮುಗಿಸಿ ನಂತರ ನಾವು ಅಕ್ಟೋಬರ್ ತಿಂಗಳಲ್ಲಿ ನಾವು ಅಕ್ಟೋಬರ್ ತಿಂಗಳಲ್ಲಿ ಈ ಚಿತ್ರ ಬಿಡುಗಡೆ ಮಾಡುವ ಸಾಧ್ಯತೆ ಹೆಚ್ಚಾಗಿದೆ ಅಂತ ತಿಳಿಸ್ತಾ ಇದ್ದಾರೆ. ಎಲ್ಲ ಸರಿ ಇದ್ದರೆ ನಾವು ಇದೇ ಡಿಸೆಂಬರ್ ತಿಂಗಳಲ್ಲಿ ನಾವು ಡೆವಿಲ್ ಚಿತ್ರ ಬಿಡುಗಡೆ ಮಾಡಬೇಕಾಯಿತು. ಈ ಸದ್ಯಕ್ಕೆ ಈಗ ಅಂತ ಆಗಿಲ್ಲ. ನಾನು ನೆಕ್ಸ್ಟು ಅಕ್ಟೋಬರ್ ತಿಂಗಳಲ್ಲಿ ನಾವು ಪ್ರಯತ್ನ ಪಡ್ತೀವಿ ಚಿತ್ರ ಬಿಡುಗಡೆಗೆ ಅಂತ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಫಾರ್ಮ್ ಹೌಸಲ್ಲಿರುವಂಥ ದರ್ಶನ್ ಅವರು ವಿಶ್ರಾಂತಿ ಪಡೀತಾ ಇದ್ದಾರೆ. ನಾವು ಬೇರೆ ಶೂಟಿಂಗು ಇಲ್ಲಿ ಮಾಡ್ಕೊತೀವಿ. ಬೇರೆ ಬೇರೆ ಚಿತ್ರೀಕರಣ ಮಾಡ್ಕೊಂಡ ನಂತರ ದರ್ಶನ್ ಸರ್ ಅವರು ಫಿಟ್ ಆದ ನಂತರ ತರಿಸಿ ಶೂಟಿಂಗ್ ಮಾಡ್ತೀವಿ ಅಂತ ಇಲ್ಲಿ ಚಿತ್ರತಂಡ ತಿಳಿಸಿದೆ. ಅಂತೂ ಒಟ್ಟಿನಲ್ಲಿ ದರ್ಶನ್ ಅವರ ನಿಂತಿರೋ ಚಿತ್ರ ಡೆವಿಲ್ ಅರ್ಧ ನಿಂತಿರುವ ಚಿತ್ರ ಈಗ ಮತ್ತೆ ಪ್ರಾರಂಭ ಆಗಿದೆ. ಜನವರಿ 20ರಿಂದ ನಾವು ಚಿತ್ರೀಕರಣ ಶುರು ಮಾಡ್ತೀವಿ ಅಂತ ಇವರು ತಿಳಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ದರ್ಶನ್ ಅಭಿಮಾನಿಗಳು ಲೈಕ್ ಮಾಡಿ. ಶೂಟಿಂಗ್ ಸದ್ಯಕ್ಕೆ ಈಗ ಪ್ರಾರಂಭ ಆಗ್ತಾ ಇದೆ ಜನವರಿ 20ರಿಂದ. ದರ್ಶನ್ ಅಭಿಮಾನಿಗಳು ಖುಷಿ ಆಗ್ಬೋದು. ಜನವರಿ 20ರಿಂದ ಚಿತ್ರೀಕರಣ ಪ್ರಾರಂಭ ಆಗ್ತಾ ಇದೆ. ಅವರು ಸ್ವಲ್ಪ ದಿನ ನಂತರ ಶೂಟಿಂಗ್ ಸೆಟ್ಟಲ್ಲಿ ಬರ್ತಾರೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಆದಷ್ಟು ಬೇಗ ಚಿತ್ರ ಡೆವಿಲ್ ಚಿತ್ರ ತೆರೆ ಮೇಲೆ ಅಪ್ಪಳಿಸಿ ಭರ್ಜರಿ ಯಶಸ್ಸು ಕಾಣಲಿ ಅಂತ ನಾನು ಕೇಳ್ಕೊಳ್ತೀನಿ ಅಂತ ಹೇಳ್ತಾ ಸದ್ಯ ಡೆವಿಲ್ ಚಿತ್ರ ಶೂಟಿಂಗ್ ಪ್ರಾರಂಭ ಜನವರಿ ತಿಂಗಳು. ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ.